ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಹಂಡ್ರೆಡ್ ಸಬ್ಸ್ಕ್ರೈಬ್ ಮಾಡಿರೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಯಾಕಂತಂದರೆ ಇದೇ ಥರ ಪ್ರೋತ್ಸಾಹ ಮಾಡ್ತಾರೆ ನಮಗೂ ಸಹ ಒಳ್ಳೊಳ್ಳೆ ವಿಡಿಯೋ ಹಾಕೋಕ್ಕೂ ಖುಷಿ ಆಗುತ್ತೆ. ಹೀಗೆ ಪ್ರೋತ್ಸಾಹ ಮಾಡ್ತಾರೆ, ಹಾಗೆ ಒಳ್ಳೊಳ್ಳೆ ವೀಡಿಯೋಸು ಸಹ ಬರ್ತಾ ಇರುತ್ತೆ Accha kannadathi Channelನಿಂದ. ಇವತ್ತು ಎರಡನೇ ಶುಕ್ರವಾರ ಆದ್ದರಿಂದ ಆಷಾಢ ಶುಕ್ರವಾರ ಎರಡನೇ ವಾರ ಆದ್ದರಿಂದ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಮೊದಲನೇ ವಾರ ಅಂತೂ ತುಂಬ ಖುಷಿ ಆಯಿತು, ಮನೇಲಿ ಸಹ ಒಳ್ಳೆ ಪೂಜೆ ಆಗಿ ದರ್ಶನ ಆಯಿತು. ಹಾಗೆ ಎರಡನೇ ಶುಕ್ರವಾರ ಸಹ ಬೆಳಗ್ಗೆ ಬೇಗ ಎದ್ದು ಮಕ್ಕಳಿಗೆ ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿ ಸ್ಕೂಲ್ಗೆಲ್ಲ ಕಳ್ಸಾದ್ಮೇಲೆ ಬೇಗ ಬೇಗನೆ ಮನೆಯೆಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಜೊತೆಗೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಾದಮೇಲೆ ಮನೆ ಬಾಗಿಲು ಮುಂದ್ಗಡೆನೇ ಫಸ್ಟು ನಾನು ಏನೇ ಇದ್ದರೂ ಅರಿಶಿನ ಕುಂಕುಮ ಇಕ್ಕೋದು. ಯಾಕಂದರೆ ಮನೆ ಬಾಗಿಲಿಂದನೇ ತಾನೇ ತಾಯಿ ಲಕ್ಷ್ಮಿ ಬರೋದು, ಆಗಮನ ಆಗೋದು. ಆದ್ದರಿಂದ ನಾನು ಫಸ್ಟು ಸ್ನಾನ ಎಲ್ಲ ಮಾಡ್ಕೊಂಡಾದ್ಮೇಲೆ ಮನೆ ಬಾಗಿಲು ಮುಂದೆ ಬಂದು ಅರಿಶಿನ ಕುಂಕುಮ ಎಲ್ಲ ಏನು ಬಿಟ್ಟಿರ್ತೀವಲ್ಲ ನೆನೆದೆಲ್ಲ ತೆಗೆದಾದ್ಮೇಲೆ ಹೊಸದೇ ಇವತ್ತು ಶುಕ್ರವಾರ ಅಂದ್ಬಿಟ್ಟು ಅರಿಶಿನ ಕುಂಕುಮ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಚಕ್ಕೆ ಪುಡಿ ಗಂಧ ಎಲ್ಲ ಹಾಕಿ ಮಿಕ್ಸ್ ಮಾಡಿ ರಂಗೋಲಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ಪಾದ ಮತ್ತು ಕಮಲ ಈ ಸೈಡ್ ಜಯ ವಿಜಯ ರಂಗೋಲಿ ಹಾಕೇಬೇಕು ಕಂಪಲ್ಸರಿ. ನಾನು ಇದು ಹಾಕಿ ಹಾಕ್ತಾನೆ. ಯಾಕಂತಂದರೆ ಮನೆ ಬಾಗಿಲಿಗೂ ಸಹ ಅಷ್ಟ ದಿಕ್ಪಾಲಕರು ಕಾಯೋ ಥರನೇ ನಮಗೂ ಸಹ ಕಾಯ್ತಾ ಇರ್ತಾರಲ್ವ, ಏನೂ ಥರ ಸಮಸ್ಯೆ ಬರದೇ ಇರಲಿ, ಏನು ಕೆಟ್ಟದ್ದು ನೆಗೆಟಿವ್ ಏನೂ ಬರದೇ ಇರಲಿ ಅಂತ. ಆದ್ದರಿಂದ ಗದೆ ಚಕ್ರ ಶಂಖ ಚಕ್ರ ಜಯ ವಿಜಯ ರಂಗೋಲಿ ಮತ್ತು ಪದ್ಮ ಮತ್ತು ಕಮಲ ಹೂವು ಸಹ ಯಾವಾಗಲೂ ಸಹ ಪ್ರತಿ ಶುಕ್ರವಾರ ಮಂಗಳವಾರ ಟೈಮಲ್ಲಿ ನಾನು ಹಾಕ್ತಾ ಇರ್ತೀನಿ. ತುಳಸಿ ಕಟ್ಟೆ ಸಹ ತುಳಸಿ ಕಟ್ಟೆ ಹತ್ರನೂ ಸಹ ರಂಗೋಲಿ ಹಾಕಿ ಅದಕ್ಕೆ ಚೆಂದವಾಗಿ ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಇನ್ನು ದೇವ್ರ ಮನೆಗೂ ಸಹ ಹೋಗಿ ಹಳೆ ಹೂಗಳೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿಕೊಂಡು ಫೋಟೋ ಎಲ್ಲ ಒರೆಸಿ ಧೂಳಿದ್ದರೆ ಎಲ್ಲ ಎಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಅರಿಶಿನ ಮತ್ತು ನೀರು ಹಾಕ್ಕೊಂಡು ನೆಲ ಒರೆಸ್ಕೊಂಡು ತಂಪು ಮಾಡ್ಕೊಂಡಾಯ್ತು. ಹಳೆ ಹೂಗಳು ಏನಿರುತ್ತಲ್ವ ಅದೆಲ್ಲ ತೆಗೆದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಹೊಸ ಹೂವು ಏನೇನು ಇದೆಯಲ್ವ ಎಲ್ಲ ಮುಡಿಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡಾಯಿತು. ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಅಲಂಕಾರ ಮಾಡಾದಮೇಲೆ ಎಲ್ಲ ರೆಡಿ ಆದಮೇಲೆ ನಾನು ಇಲ್ಲಿ ಪದ್ಮ ಅಷ್ಟದಳ ಪದ್ಮ ರಂಗೋಲಿ ಹಾಕ್ತಾಯಿದ್ದೀನಿ. ಜೊತೆಗೆ ಆನೆದು ನಾನು ಇಲ್ಲಿ ತಗೊಂಡಿದ್ದೀನಿ. ಎರಡು ರಂಗೋಲಿನೂ ಸಹ ಹಾಕ್ಕೊಂಡು ಎಲ್ಲ ಅಲಂಕಾರ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕ್ತಾಯಿದ್ದೀನಿ.
ಎರಡು ಬದಿನೂ ರಂಗೋಲಿ ಹಾಕ್ತಾಯಿದ್ದೀನಿ. ಒಂದು ಮಧ್ಯಭಾಗದಲ್ಲಿ ಅಷ್ಟದಳ ಪದ್ಮ ರಂಗೋಲಿ ಹಾಕ್ಕೊಂಡು ಆ ಕಡೆ ಈ ಕಡೆ ಆನೆ ಹಾಕ್ಕೊತಾ ಇದ್ದೀನಿ. ಆನೆದೆಲ್ಲ ಹಾಕ್ಕೊಂಡು ಬಂದು ಇಲ್ಲಿ ಕುಬೇರ ರಂಗೋಲಿ ಬಿಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಕಾಯಿನೆಲ್ಲ ಇಟ್ಟಾದಮೇಲೆ ಕೆಂಪು ಹೂವು ಇಕ್ಕಿ ಪೂಜೆ ಇಕ್ಕಿ ಪೂಜೆ ಮಾಡ್ತಾಯಿದ್ದೀನಿ. ಜೊತೆಗೆ ಇಲ್ಲಿ ಹೂವು ಏನು ರಂಗೋಲಿ ಬಿಟ್ಟಿರ್ತೀನಲ್ವ, ಅದಕ್ಕೂ ಸಹ ಅರಿಶಿನ ಕುಂಕುಮ ಇಕ್ಕೊಂಡು ಒಂದೊಂದು ಹೂವು ಇಕ್ತಾಯಿದ್ದೀನಿ. ಹೂವು ಎಲ್ಲ ಇಕ್ಕೊಂಡು ಎಲ್ಲ ರೆಡಿ ಆಗೋಯ್ತು. ರೆಡಿ ಆದಮೇಲೆ ದೀಪ ಹತ್ತಿಸ್ಬಿಟ್ಟು ಮನೆ ದೇವರಿಗೆ ಕೈ ಮುಗಿದು ಬೇಡ್ಕೊಂಡು ಸಂಕಲ್ಪ ಮಾಡಿ ನಾನು ಮಾಡೋ ಪ್ರತಿಯೊಂದು ಪೂಜೆನೂ ಎಲ್ಲ ಸುಸೂತ್ರವಾಗಿ ನಡೀಲಿ ಅಂತ ಬೇಡ್ಕೊಂಡು ಅಪ್ಪಣೆ ತಗೊಂಡು ಮುಂದೆ ಇನ್ನೆಲ್ಲ ನಮ್ಮ ಇಷ್ಟಾರ್ಥ ದೇವರಿಗೆ ಕೈಯೆಲ್ಲ ಮುಕ್ಕೊಂಡು ಬೇಡ್ಕೊತಾ ಇದ್ದೀನಿ. ಮನೇಲಂತೂ ತುಂಬ ಸರಳವಾಗಿ ಚೆನ್ನಾಗಿಯೇ ಪೂಜೆ ಆಯಿತು. ಲಕ್ಷ್ಮೀ ಪೂಜೆಯೂ ಸಹ ತುಂಬಾ ಸರಳವಾಗಿ ತುಂಬ ಚೆನ್ನಾಗಿ ಆಯಿತು. ನೈವೇದ್ಯಕ್ಕಂತ ನಾನಿಲ್ಲಿ ಶಾವಿಗೆ ಪಾಯಸ ಮಾಡಿದ್ದೆ. ಲಕ್ಷ್ಮೀ ಪೂಜೆ ಅಂತೂ ತುಂಬ ಸುಸೂತ್ರವಾಗಿ ನಡೀತು. ಕಮಲ ಹೂವು ತಗೊಂಡಿದ್ವಿ. ಕಮಲ ಹೂವು ಇಟ್ಟು ಪೂಜೆ ಮಾಡಿ ಅದ್ರ ಜೊತೆಗೆ ನೈವೇದ್ಯ ನಾನು ಶಾವಿಗೆ ಪಾಯಸ ಮಾಡಿದ್ದೆ. ಶಾವಿಗೆ ಪಾಯಸ ಇಟ್ಟು ನೈವೇದ್ಯಕ್ಕೆ ಇಕ್ಕಿದ್ದೀನಿ. ಜೊತೆಗೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ಗನ್ಕಡಿ ಧೂಪ ಎಲ್ಲ ಹತ್ತಿಸಾದ್ಮೇಲೆ ನಾನಿಲ್ಲಿ ತಾಯಿ ಲಕ್ಷ್ಮಿಗೆ ಅಂತಲೇ ತುಪ್ಪದ ದೀಪ ಒಂದು ಬೆಳಗೋಣ ಅಂತ ಅಂದ್ಬಿಟ್ಟು ಒಂದು ದೊಡ್ಡ ದೀಪಕ್ಕೆ ನಾನು ಮಣ್ಣಿನ ದೀಪ ತಗೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಎರಡು ಜೋಡು ಬತ್ತಿ ತುಪ್ಪದ ದೀಪ ಹಾಕೊಂಡಾದ್ಮೇಲೆ ಅದಕ್ಕೊಂದು ಹೂವು ಇಟ್ಟುಬಿಟ್ಟು ನಾನು ಇಲ್ಲಿ ತುಪ್ಪದ ದೀಪ ಹತ್ತಿಸ್ತಾ ಇದ್ದೀನಿ. ತಾಯಿ ಮಹಾಲಕ್ಷ್ಮಿ ಸಮೇತರಾಗಿ ನಾರಾಯಣ ಸಮೇತರಾಗಿ ಬನ್ನಿ ಅಂತ ಬೇಡ್ಕೊಂಡು ಹತ್ತಿಸ್ತಾ ಇದ್ದೀನಿ. ಯಾಕಂತಂದರೆ ನಾವು ಮಹಾಲಕ್ಷ್ಮಿ ಬೇಡೋದ್ರಿಂದ ಏನು ದುಡ್ಡು ಕಾಸು ಸಿಗಲ್ಲ ಅಲ್ವಾ, ಒಳ್ಳೇದಾಗಲ್ಲ. ಜೊತೆಗೆ ಯಾಕಂದರೆ ಪತಿ ಸಮೇತ ಬೇಡಬೇಕಲ್ಲ, ಶ್ರೀ ಲಕ್ಷ್ಮೀ ನಾರಾಯಣರನ್ನು ಆಹ್ವಾನ ಮಾಡಿಕೊಂಡು ದೀಪದಲ್ಲಿ ಬೇಡಿಕೊಂಡು ಕೈ ಮುಗ್ದಾದ್ಮೇಲೆ ನಾನು ಪ್ರತಿನಿತ್ಯ ಹೋದ ಥರ ನಾನು ಇಲ್ಲಿ ವಿಷ್ಣು ಸಹಸ್ರನಾಮ ಮೊದಲು ಪಾರಾಯಣ ಮಾಡ್ತೀನಿ. ಅದಾದಮೇಲೆ ಕನಕಧಾರ ಸ್ತೋತ್ರ ಪಾರಾಯಣ ಮಾಡಾದಮೇಲೆ ಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಹೇಳೇ ಹೇಳ್ತೀನಿ. ಪ್ರತಿನಿತ್ಯನೂ ಈ ಮೂರನ್ನು ಚಾಚು ತಪ್ಪದೆ ಹೋಗ್ತಾ ಇರ್ತೀನಿ. ಯಾಕಂದರೆ ನಮಗೆ ತಾಯಿ ಲಕ್ಷ್ಮಿನೂ ಬೇಕು, ನಾರಾಯಣನೂ ಬೇಕಲ್ವ, ನಮಗೆ ಇಬ್ಬರು ಅನುಗ್ರಹನೂ ಬೇಕಲ್ವ. ಆದ್ದರಿಂದ ನಾನು ಯಾವಾಗಲೂ ಪ್ರತಿನಿತ್ಯ ಈ ಮೂರನ್ನು ಪ ದಿನಾಗಲೂ ಪಠನೆ ಮಾಡ್ತಾಯಿರ್ತೀನಿ. ಇದೆಲ್ಲ ಮಾಡಾದಮೇಲೆ ಎಲ್ಲ ಬೇಗ ಕೆಲಸ ಆಯಿತು.
ಎಲ್ಲ ಕೆಲಸ ಆಯಿತು, ಎಲ್ಲ ಕೆಲಸ.
ಆದಮೇಲೆ ಪೂಜೆನೂ ಸಹ ಆಯಿತು. ಇದಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗಿಬಿಟ್ಟು ದೇವಸ್ಥಾನ ಹೋಗ್ತಾಯಿದ್ದೀವಿ. ಹೋಗ್ತಾ ಹೋಗ್ತಾ ದಾರೀಲಿ ಇಲ್ಲಿ ಚಿಕ್ಕದಾದಂಥ ಶಿವ ಸ್ಟ್ಯಾಚು ಸಿಕ್ತು. ನೋಡೋಣ ಸರಿ ಅಲ್ಲೇನಿದೆ ಅಂತ ನೋಡೋಣ ಅಂತ ಅಂದ್ಕೊಂಡು ಹೋದ್ವಿ. ಹೋಗ್ತಾಯಿದ್ರೆ ಮಧ್ಯದಲ್ಲಿ ನಡ್ಕೊಳ್ಳೋಕೆ ನಡ್ಕೊಂಡು ಹೋಗೋಕೆ ದಾರಿ ಇದೆ. ಅದ್ರ ಅಕ್ಕಪಕ್ಕ ಸುತ್ತಲೂ ಕೆರೆ ಇದೆ. ತುಂಬ ಚೆನ್ನಾಗಿದೆ, ನೋಡೋಕ್ಕಂತೂ ಖುಷಿ ಆಯಿತು. ವಾತಾವರಣ ಅಂತೂ ತುಂಬ ಖುಷಿ ಆಗುತ್ತೆ. ದೊಡ್ಡವರು ಹಿರಿಯವ್ರಿಗಂತೂ ಕರ್ಕೊಂಡೋದ್ರು ಆ ವಾತಾವರಣಕ್ಕೆ ಆ ಖುಷಿ ಆ ನೈಸರ್ಗಿಕ ನೋಡ್ತಾ ತುಂಬ ಖುಷಿ ಆಗುತ್ತೆ. ಅಕ್ಕಪಕ್ಕ ಕೆರೆಗಳಂತೂ ತುಂಬ ಚೆನ್ನಾಗಿ ಮಕ್ಕಳು ಸಹ ಇಷ್ಟಪಟ್ಟು ನೋಡ್ತಾರೆ. ಆಟ ಆಡೋಕ್ಕೂ ಸಹ ಅಷ್ಟು ಚೆನ್ನಾಗಿದೆ. ಅದ್ರ ಸೆಂಟ್ರಲ್ ಮಧ್ಯದಲ್ಲೊಂದು ಶಿವಲಿಂಗ ಇದೆ, ಅದ್ರ ಮೇಲೊಂದು ಶಿವ ಸ್ಟ್ಯಾಚು ಇದೆ. ತುಂಬಾ ಖುಷಿ ಆಯಿತು ನೋಡೋಕ್ಕಂತೂ, ಎರಡು ಕಣ್ಗಳು ಸಾಲಲ್ಲ, ಅಷ್ಟು ಚೆನ್ನಾಗಿತ್ತು. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಇನ್ನು ಇಲ್ಲಿ ಶಿವನ ಸ್ಟ್ಯಾಚು ಎಲ್ಲ ನೋಡ್ಕೊಂಡು ಇನ್ನು ಸ್ವಲ್ಪ ಮುಂದೆ ನಡ್ಕೊಂಡು ಹೋದರೆ ಇಲ್ಲೇ ಹೊಳೆ ಚೌಡೇಶ್ವರಿ ತಾಯಿ ಇದೆ.
ಬರ್ತಾ ದಾರಿಲೇ ಈ ಭದ್ರಕಾಳಿ ಅಮ್ಮಂದು ಇದೆ. ಇಲ್ಲಿ ಬಂದು ಏನು ವಿಷಯ ಅಂತಂದರೆ, ಇಲ್ಲಿ ಬಂದು ನಮ್ಗೆ ಇಷ್ಟಾರ್ಥವನ್ನು ಏನೇ ಒಂದು ಕೆಲಸ ಆಗಲಿ ಅಂತ ಒಂದು ಬಾರಿ ಸಂಕಲ್ಪ ಮಾಡ್ಕೊಂಡು ಕಾಯಿ ಕಟ್ಟರೆ ಅಷ್ಟು ಬೇಗ ಆಗುತ್ತಂತೆ. ಬೇರೆ ಕಡೆ ಏಳು ವಾರ, ಅಷ್ಟು ವಾರ, ಹನ್ನೊಂದು ವಾರ ಕಟ್ತೀವಿ. ಅಲ್ಲಿ ಇಲ್ಲಿ ಆ ಥರ ಪದ್ಧತಿ ಎಲ್ಲ ಬೇರೆ. ಒಂದೇ ಸಲ ಒಂದು ಬಾರಿ ಕಾಯಿ ಕಟ್ಟರೆ ಸಾಕು ಅಂತೆ, ಇನ್ನೇನು ಕಟ್ಟಂಗಿಲ್ವಂತೆ. ಒಂದು ಸಾರಿ ಒಂದು ನಮ್ಮ ಸಂಕಲ್ಪಕ್ಕೆ ಒಂದು ಕಾಯಿ ಕಟ್ಟರೆ ಆಯಿತು. ಇದಾದಮೇಲೆ ಕಾಯಿ ಎಲ್ಲ ಕಟ್ಟಾದಮೇಲೆ ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ಬಂದರೆ ತಾಯಿ ನೆಲೆಸಿರೋಂಥ ಒಳ್ಳೆ ಚೌಡೇಶ್ವರಿ ಅವಳೆ. ಅದು ದರ್ಶನ ಅಂತೂ ತುಂಬ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.